ಎಷ್ಟೊಂದು ಚೆನ್ನಾಗಿದ್ದ ಸೀರೆ ಅವು. ಅಂತ ಸೀರೆ ನಾನು ತಗೋಬೇಕಲ್ಲ. ತಿರ್ಗಾ ಹೋಗಿ ನೋಡೋದಂದ್ರೆ ಹ್ಮ್, ಆ ಪಾರ್ವತಕ್ಕ ಬರೀ ಬಿಲ್ಡಪ್ ಕೊಡ್ತಾಳೆ. ಸೀರೆಗಳು ನೋಡ್ದಾಗಿಂದ ಅದ್ರ ಮೇಲೆ ಕಣ್ಣು. ಏನು ಮಾಡೋದು? ಈಗ ತಾನೇ ಐದು ಸಾವಿರ ರೂಪಾಯಿ ಸೀರೆ ತಗೊಟ್ಟಿದ್ದ, ಅದು ತಗೊಡೋದಕ್ಕೆ ನಮ್ಮ ಮನೆಯವನು ಆ ಪಾರ್ಟಿ ಮಾತಾಡ್ದ. ಇನ್ನು ತಿರ್ಗಾ ಸೀರೆ ಅಂದರೆ ಸುಮ್ಮನೆ ಅದನ ಬೈತಾನೆ. ಎಲ್ಲ ಸೀರೆ ತೋರಿಸ್ರಿ ಹೊಟ್ಟೆ ಉರಿದು ಬೆಂಕಿ ಆಯ್ತಿತ್ತು. ನಾನು ಒಂದು ನಾಲ್ಕೈದು ಸೀರೆ ತಗೊಂಡು ಆ ಪಾರ್ವತಿಗೆ ತೋರಿಸ್ಬೇಕು. ಅವಳಿಗೂ ಬೇರೆ ಸೀರೆ ತಂದವ್ರೆ, ಅದು ಹುಸಿ ಚೆನ್ನಾಗಿದ್ದದ, ನೋಡಕ್ಕೆ ಎರಡು ಕಣ್ ಸಾಲದು, ಅಷ್ಟೊಂದು ಚೆನ್ನಾಗಿದ್ದು. ಸೀರೆ ನೋಡ್ದಾಗಿಂದ ನನ್ನ ಕಣ್ಣಿಗೆ ಬರೀ ಆ ಸೀರೆನೇ ಕಾಣ್ತವೆ. ತಿರ್ಗಾ ನೋಡ್ಬೇಕನ್ನಿಸ್ತಾ ಅದೇ ಅವ ಅವ ಅಕ್ಕ ಪಾರ್ವತಿ ಅದು ಇದು ಅಂತ ಇನ್ನೂ ಹೇಳಿ ಇನ್ನೂ ಹೊಟ್ಟೆ ಉರಿಸ್ತಾಳೆ. ಈಗ ನನ್ನ ಸೀರೆ ತಗೊಳ್ಳೇಬೇಕು, ಕಾಸು ಬೇರೆ ಇಲ್ಲ, ಏನು ಮಾಡೋದು? ಈ ದುಡ್ಡಾವು ಸೀರೆ. ಈ ಕವಿತಂಗೆ ಅಂತ ದೊಡ್ಡ ಸಂಬಂಧ ಎಲ್ಲಿ ಸಿಕ್ಬಿಡ್ತು? ಈ ಪಾರ್ವತಕ್ಕ ಅಷ್ಟು ದೊಡ್ಡ ಸಂಬಂಧ ಎಲ್ಲಿ ಹುಡ್ಕುದ್ಲು ಕವಿತಂಗೆ? ಆಮೇಲೆ ಪಾರ್ವತಕ್ಕಂಗೂ ಒಳ್ಳೊಳ್ಳೆ ಸೀರೆ ಎಲ್ಲ ಸಿಗ್ತದೆ. ಊರಿಗೆ ನಾನೇ ದೊಡ್ಡ ದೊಡ್ಡ ಸೀರೆ, ಜಾಸ್ತಿ ದುಡ್ಡಿನ ಸೀರೆ ನಾನು ಒಬ್ಳೆ ಉಟ್ಕೊಳ್ಳೋದು ಅನ್ಕೊಂಡೆ. ಊರಲ್ಲಿ ಯಾರೂ ಉಟ್ಕೊಳಕ್ಕಿಲ್ಲ ನನ್ನಂಥ ಸೀರೆ ಅಂತ ಎಷ್ಟು ಖುಷಿಯಾಗಿರ್ತಿದ್ದೆ. ಈಗ ನೋಡಿದ್ರೆ ಈ ಪಾರ್ವತಕ್ಕ ನನಗಿಂತ ಜಾಸ್ತಿ ದುಡ್ಡಿನ ಸೀರೆ ಉಟ್ಕೋತಾಳೆ. ಒಂದು ಸೀರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅದು, ನನಗಿಂತ ಜಾಸ್ತಿದೇ ಉಟ್ಕೋತಾಳೆ. ನನ್ಗೆ ಹಂಗೆ ಇಷ್ಟನೇ ಆಯ್ಕಿಲ್ಲ, ಎಲ್ಲರಿಗಿಂತ ನಾನೇ ಚೆನ್ನಾಗಿರೋ ಸೀರೆ ಉಟ್ಕೋಬೇಕು. ಹ್ಮ್, ಥು.
ಇದ್ಯಾಕ್ಲೆ ಹಿಂಗೆ ಕೂತಿದ್ದಿ ಗೀತಾ?
ಏನು ಮಾಡೋದು ಸೀರೆ ತಗೊಳಕ್ಕೆ?
ಗೀತಾ ಲೇ,
ಏನ್ರಿ ಅದಕ್ಕಂಗೆ ಕೂಕತ್ತಾ ಇದೀರಿ?
ನಾನು ನೋಡ್ತಾನೆ ಅಷ್ಟೊತ್ತಿಂದ, ಯಾಕಂಗೆ ಗರ ಬರ್ದಾರಂಗೆ ಕೂತಿದ್ದಿ? ಹೋಗು ಇಟ್ಟುಣಾಗು, ಇನ್ನೂ ಊಟನೂ ಮಾಡಿಲ್ಲ. ಏನಾಯ್ತು ನಿಂಗೆ?
ಏನು ಇಲ್ಲ ಕತು, ಹೋಗು.
ನೋಡಲ್ಲಿ ಅದೇನಾಯ್ತ್ಲೇ, ಮತ್ತೆ ಯಾಕೆ ಹಿಂಗೆ ಕೂತಿದ್ದಿ ಬಂದು?
ಹಾ, ಏನು ಅಂತ ಹೇಳಿದ್ರೆ ಸರಿ ಮಾಡಿಯಾ?
ಅದೇನಾಯ್ತು ಹೇಳು.
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಬೇಕು, ತಗೋಟಿಯಾ?
ಹಾ, ಇಪ್ಪತ್ತು ಸಾವಿರ ರೂಪಾಯಿ ಸೀರೆ?
ಇಲ್ಲ ತಾನೇ, ಮತ್ತೆ ಯಾಕಂತ ಕೇಳಿ ಏನಾಯ್ತು, ಯಾಕೆ ಬೇಜಾರಾಗಿದ್ದೀ ಅಂತ? ಹೆಂಗಾರ ಇರ್ತೀನಿ ಹೋಗು, ಜಾಸ್ತಿ ದುಡ್ಡಿನ ಸೀರೆ ಬೇಕು, ಅದಕ್ಕೆ ಬೇಜಾರು ಕೂತೀನಿ.
ಹಂಗ ಸರಿ ಸರಿ, ಕೂತ್ಕೋ ಕೂತ್ಕೋ, ಚೆನ್ನಾಗಿ ಬೇಜಾರಾಗಿ ಕೂತ್ಕೋ, ಬರ್ತೀನಿ.
ಥು, ಈ ಮುಸುಡಿಯಲ್ಲಿ ಸೀರೆ ತಗೊಟ್ಟದು ನಾನೇ ಕಷ್ಟಪಟ್ಟು ದುಡ್ಡು ಮಡಿಕೊಂಡು ಮಡಿಕೊಂಡು ಒಳ್ಳೊಳ್ಳೆ ಸೀರೆ ತಗೋತಿದ್ದೆ. ಹ್ಮ್. ಯಾವ ದುಡ್ಡು ಇಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಸೀರೆ ತಗೊಳ್ಳೋದ ಅಂದರೆ. ನಾನು ಒಂದು ಒಳ್ಳೆ ಸೀರೆ ತಗೊಂಡು ಪಾರ್ವತಿ ಯಾಕಂಗೆ ತೋರಿಸಿಲ್ಲ ಅಂದರೆ ಸಮಾಧಾನನೇ ಆಯ್ಕಿಲ್ಲ. ಹೆಂಗೋ ಇವ್ರು ತಗೊಡ್ತಾರೆ ಅಂದರೆ ಬೇಜಾರು ಮಾಡ್ಕೊಂಡೆ ಕೂತ್ಕೊಂಡ್ಬಿಟ್ಟು ಹೋದ್ನಲ್ಲ, ನಾನೇನಾದರೂ ದಾರಿ ಮಾಡಬೇಕು.
ವಾಯಿ ಗೀತಾ ಯಾಕೆ ಹಿಂಗೆ ಕೂತಿದ್ದಳು? ಕಾಣಪ್ಪ, ಅದಕ್ಕೆ ಕೂತಿದ್ದಳು ಗರ ಬರ್ದಾಳಂಗೆ ಯಾವಾಗಲೂ ಕುಸ್ ಕುಸಿನ ಕುಂದಾಡ್ತಿದ್ಲು. ಏನಾಯ್ತು ಇವಳಿಗೆ? ಬಾ, ಅದೇನು ಕೇಳದ. ಯಾಕನೆ ಗೀತಾ, ಯಾಕೆ ಹಿಂಗೆ ಕೂತಿದ್ದಿ?
ಬಾರಿ, ಯಾಕಿಲ್ಲ ಕಣ.
ಅಲ್ಲಕನೆ ಅಕ್ಕ, ಏನಾಯ್ತು ಯಾಕೆ? ಯಾವಾಗ್ಲೂ ಅಷ್ಟು ಕುಸ್ ಕುಸಿಯಾಗಿರ್ತಿದ್ದಲ್ಲವ, ಏನಾಯ್ತು?
ಅಯ್ಯೋ ಏನಿಲ್ಲ ಕಣ್ಬಿಡು. ಎಲ್ಗೊಂಡ್ರಿ ಇಬ್ರು ಸವಾರಿ?
ಎಲ್ಲೋಗವ, ನಿಮ್ಮ ಮನೆ ತಕ್ಕೆ ಬತ್ತೇದೋ.
ಯಾಕೆ, ಏನು ಸಮಾಚಾರ?
ಪಾರ್ವತಕ್ಕ, ಅದೇ ಕವಿತೆ ಇಲ್ವಾ, ಎಂಗೇಜ್ಮೆಂಟ್ ಅಂತಲ್ಲ, ಹುಡ್ಗನ್ ಕಡೆಯವರು ಸೀರೆ ತಂದಿದ್ರಂತೆ. ಏನ್ ನಮಗೆ ತೋರ್ಸಾಗ ಅಂಟನೂ ಬಿಡ್ನಿಲ್ಲ. ಹ್ಞೂ ಕಣೇ, ಒಂದು ಲಕ್ಷ ಒಂದೂವರೆ ಲಕ್ಷ ಆಯ್ತಂತೆ.
ಅಯ್ಯೋ ನಿಮಗೂ ಹೇಳದ್ಲಾ, ನನಗೂ ಹೇಳದ್ಲು ಎರಡು ಲಕ್ಷ ಅಂತ.
<laughs> ಈಗ ಗೊತ್ತಾಯ್ತು ಬಿಡು ಯಾಕೆ ಹಿಂಗೆ ಕೂತಿದಿ ಅಂತ. ಸೀರೆ ನೋಡ್ಬಿಟ್ಟು ಹಿಂಗೆ ಕೂತಿದ್ಯಲ್ವಾ ಬೇಜಾರಾಗಿ, <laughs> ಈಗ ಗೊತ್ತಾಯ್ತು ಬಿಡು.
ಏ ನಿನ್ಗೊಂಥರ, ನನ್ನ ಕಷ್ಟ ನನಗೆ.
ಉಂಡೋ ಇಲ್ವೋ ಹೊಟ್ಟೆಗೆ? ಉಂಡಿರಕಿಲ್ಲ ಬಿಡು, ಉಂಡಿರಕಿಲ್ಲ. ಅಷ್ಟೆಲ್ಲ ಸೀರೆ ತೋರ್ಸಿದ್ನಲ್ಲ ಅಕ್ಕ, ಅದು ನಿನಗೆ ಹೊಟ್ಟೆ ಊಟ ಸೇರಿರ್ತದ. ಏ ಸುಮ್ಮನಿರಿ, ಹುಡುಗರು ರೇಗಿಸ್ಬೇಡ. ಹಂಗಲ್ಲ ಕಣೆ ಅಕ್ಕ, ಗೀತಕ್ಕ ಯಾವಾಗ್ಲೂ ಕೊಚ್ಕತಿದ್ಲಲ್ಲ, ಊರಲ್ಲಿ ಜಾಸ್ತಿ ದುಡ್ಡು ಸೀರೆ ಯಾರು ಉಡಕ್ಕಿಲ್ಲ, ನಾನೇ ಚೆಂದ ಚೆನ್ನಾಗಿರೋ ಸೀರೆ ಉಟ್ಕೋತೀನಿ ಅಂತ ಖುಷಿಯಾಗಿದ್ಲಲ್ಲ ಗೀತಕ್ಕ. ಅವಳಿಗಿಂತ ಕಾಸ್ಟ್ಲಿ ಸೀರೆ ನೋಡ್ಬಿಟ್ಲಲ್ಲ, ಅದಕ್ಕೆ ಹೆಂಗೆ ಆಡ್ತಾಳಲ್ಲ ಅಕ್ಕ?
ಹ್ಞೂ ಕಣೆ, ಅದಕ್ಕೆ ಬೇಜಾರಾಯ್ತದೆ. ನೋಡಿದ್ರ ನೀವು ಸೀರೆಯಾ?
ಹ್ಞೂ ನೋಡ್ದೋ, ಅಯ್ಯೋ ನೋಡಗಂಟು ಬಿಟ್ಲ ತಾಯಿ. ಬನ್ನಿ ನೋಡಿ ಬನ್ನಿ ನೋಡಿ ಅಂತ ಏನು ಎಲ್ರಿಗೂ ಆ ಕಡೆಯಿಂದ ತೋರ್ಸ್ಕೊಬತ್ತಾಳೆ. ಸರಿ, ಎಲ್ಲಿ ಹುಡ್ಕುದ್ಲು ಆ ಸಂಬಂಧವ?
ಏ ಗೊತ್ತಿಲ್ಲ ಅವತ್ತು ಅದೇ ಈರಣ್ಣನ ಮಗಳು ಮದುವೆಗೆ ಹೋಗಿತ್ತಿಲ್ವಾ, ಅಲ್ಲಿ ಅವ್ರಾಗ ಅವರೇ ಕೇಳಿ ಮಾತಾಡಿಸಿ ಸಿಕ್ಕಿದ್ರು ಅಂತ ಅಂದ್ಲಪ್ಪ.
ಅಯ್ಯೋ ಅದ್ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಏನು ಸ್ವಂತ ಮಗಳ ಅವಳು, ಮಗಳನ್ನ ಅಂತ ತಕ್ಕೊಡ್ತಾಳೆ ಅನ್ನಕ್ಕೆ? ಅಣ್ಣನ ಮಗಳು ತಾನೇ, ಇವಳಿಗೆ ಯಾತಕ್ ಸೀರಿ?
ಏನು ಹಂಗೆ ವಾಲಾಡಿ ಹೊಚ್ಚ ಮಗಳು ಆಯ್ತಾಳೆ ಆತಾಗೆ.
ಆಯ್ತು ಬಿಡು, ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಅವ್ರು ಹೆಂಗಾರು ಮಾಡ್ಕೊಳ್ಳಾಕು.
ಹಂಗಲ್ಲ, ನನಗೂ ಚೆನ್ನಾಗಿರೋ ಸೀರೆ ತಗೋಬೇಕು ಅನ್ಸ್ತದೆ.
ಅವ್ವ ತಾಯಿ ನಮ್ಮವ್ವ, ಆ ಪಾಟಿ ಸೀರೆ ತಕ್ಕ ಗುಡ್ಡೆ ಹಾಕೊಂಡಿದ್ದಿ, ಇನ್ನು ಸೀರೆ ಸೀರೆ ಅಂತೀಯಲ್ಲ, ಅದಕ್ಕೆ ಸಿದ್ದವ್ ಸೀರೆ ಎರಡು ಬೀರ್ ತುಂಬಿದಿ.
ಹಂಗಲ್ಲ, ಅವಳ್ದು ಸೀರೆ ನೋಡ್ಬಿಟ್ನಲ್ಲ, ಒಂದು ಲಕ್ಷದ ಮೇಲೆ ಆಯ್ತಂತೆ.
ಸುಮ್ಕನ್ ಸುಮ್ ಕುತ್ಕೋ, ಸುಳ್ಳು ಹೇಳಿರ್ಬೇಕಂತೆ ಪಾಟಿಯ ಸೀರೆಗೆ.
ಇಲ್ಲ, ಚೆನ್ನಾಗವೆ, ಒಸಿ ಚೆನ್ನಾಗಿದ್ದಾವ. ಅದು ಅಲ್ದ ದೊಡ್ಡ ಶ್ರೀಮಂತರಲ್ವಾ, ಜಾಸ್ತಿ ದುಡ್ಡು ಕೊಟ್ಟು ಸೀರೆ ತಂದು ಕೊಟ್ಟವ್ರೆ.
ಎಂಗೇಜ್ಮೆಂಟು ಚೌಟ್ರಿಲ್ಲ ಅಂತೆಲ್ಲ, ನೀನು ಬಂದಿಯಾ?
ಅಯ್ಯೋ ಹೋಗು, ನಾನೇ ಬರನೇ, ಆ ಪಾರ್ವತಿ ನೋಡಕ್ ಬರೋಣ, ಸೀರೆ ಉಟ್ಕೊಂಡು ವಾಲಾಡ್ತಾಳೆ.
ಬೇಡ ಬಿಡು, ನೀನು ಬರೋದೇ ಬೇಡ, ಬಂದಿ ಅಲ್ಲಿ ಬೇಜಾರು ಮಾಡ್ಕೊಂಡು ಆಮೇಲೆ ಸೀರೆ ಬೇಕು ಸೀರೆ ಬೇಕು ಅಂತಿದ್ದಿ.
ಅಯ್ಯೋ ಬಿಡು ಆಯ್ತು, ನೀನು ಮಾಡೋಕ್ಕಾದದು? ಗಂಡ ಬೇಜಾರು ಮಾಡ್ಕೊ ಕೂತಿದ್ಯಲ್ಲ ಯಾಕ್ಲೆ ಅಂದ. ಸೀರೆ ತಕೊಡು ಸೀರೆ ಬೇಕು ಅಂದ್ರೆ ಬೇಡ, ಬೇಜಾರು ಮಾಡ್ಕೊಂಡೆ ಕೂತ್ಕೊಂಡ್ಬಿಟ್ಟು ಹೋದ.
<laughs> ಇನ್ನೇನಂದರ್ ಮತ್ತೆ, ಬರೀ ಸೀರೆ ಚಿಂತೆ ನಿನಗೆ.
ಹ್ಞೂ ಆಯ್ತು ಬಿಡು, ನೀನು ಮಾಡಿ.
ಪಾರ್ವತಕ್ಕನ ಮಗಳು ಅಷ್ಟೇ ಪೂಜಾ, ಅವಳು ಬೆಂಗಳೂರಿಗೆ ಅಲ್ವಾ ಆಗಿರೋದು, ಅವಳು ಅಷ್ಟು ಚೆನ್ನಾಗವಳೆ. ಅವರು ಒಸಿ ದುಡ್ಡು ಮಡಗಿಲ್ಲ. ಅಯ್ಯೋ ಮಡಗ್ಲಿ, ಸುಮ್ ಕುತ್ಕೊ, ನಿಮ್ಗೇನು ಅವ್ರ ಮನೆ ಸುದ್ದಿ ಯಾಕೆ ಮಾತಾಡಿರಿ? ನಮ್ಗೇನು ಬತ್ತಿತ್ತಾ? ನಮ್ಮ ಮನೆ ಬಂಗ ನಾವು ನೋಡಬೇಕು. ಏ ಸುಮ್ಮನಿರಕ್ಕ, ನೀನೇನು ಅಂಗಡಿ ಹೋಗಿತಾ? ಏ ಉಣ್ಣೋಗ ಅನ್ನವ.
ಮಾಡ್ತೀನಿ.
ಏನು ಅಡುಗೆ ಮಾಡಿದಿ?
ಬೆಳಿಗ್ಗೆ ಒಂದ್ಸತಿ ಮಧ್ಯಾಹ್ನಕ್ಕೆ ಒಂದ್ಸತಿ ಏನು ಮಾಡೋದು ಅಂದ್ಬಿಟ್ಟು ತರಕಾರಿ ಸಾರನೆ ಮಾಡಿದೆ.
ಒಂಚೂರು ಸಾರು ಕೊಡಿಲಿ, ಊಟ ಮಾಡಬೇಕು. ಅಯ್ಯೋ ನಾನು ಪುಳಿಯೋಗರೆ ಮಾಡಿದ್ನಾ, ಏನು ಎಲ್ಲ ಸೀಸ್ಬಿಟ್ಟೆ. ಅಯ್ಯೋ ತಿರ್ಗಾ ತಂದು ಯಾರು ಮಾಡೋರು ಅಂದ್ಬಿಟ್ಟು ಇಂಥವೇ ಸಾರಿಗೆ ಅಂತ ಬತ್ತಿದೆ. ಯಾವಾಗ ಪಾರ್ವತಿ ಕಳ್ಬಿಟ್ಟು ತೋರಿಸ್ಲಲ್ಲ ಸೀರೆ, ಬಂದೆ.
ಹ್ಞೂ ಸರಿ ಬಾ, ಇಲ್ಲೇ ಊಟ ಮಾಡು.
ಬೇಡಕನ್ ಕೊಡು ಸಾರನೆಯ, ಅನ್ನ ಮಾಡಿ ಅನ್ಕಂತೆ ಬಿಸಿ ಅಕ್ಕಿ ಹಾಕಿ ನಾನು. ಆಮೇಲೆ ಹುಳಿ ಎಲ್ಲ ಜಾಸ್ತಿ ಆಗೋಯ್ತು, ಏನು ಪುಳಿಯೋಗರೆನೇ ತಿನ್ಬಾರ್ದು ಜೀವನದಲ್ಲಿ ಅನ್ಸ್ಬಿಟ್ಟದೆ.
ಅಷ್ಟ್ರ ಮಟ್ಕು ಮಾಡಿದ, ಅದೆಲ್ಲಿತ್ತು ಜ್ಞಾನ?
ಏನಿಲ್ಲ, ಮಾಮೂಲಿ ಮಾಡಂಗೆ ಮಾಡ್ತಿದ್ದೆ, ಉರಿ ಜಾಸ್ತಿ ಹಾಕ್ಬಿಟ್ಟು ಹಂಗೆ ಸೀದೋಯ್ತು.
ಸರಿ ಆಯ್ತು, ಬನ್ನಿ ಒಳಕ್ಕೆ, ಬಕ್ಕ ಊಟ ಮಾಡುವೆ ಇಲ್ಲೆಯಾ? ಏನು ಒಬ್ಳಿಗೆ ತಾನೇ?
ಬೇಡಕನ್ ಕೊಡುವ, ಸುಮ್ಮನೆ ಅನ್ನ ವೇಸ್ಟ್ ಆಯ್ತದೆ. ಆಮೇಲೆ ಗಂಡ ಕೆಲ್ಸಕ್ಕೆ ಹೋಯ್ತಾ?
ಹ್ಞೂ ಹೋದ ಈಗ ತಾನೇ. ನೀನ್ಯಾಕೆ ಹೋಗಿಲ್ವ ಇವತ್ತು ಕೆಲಸಕ್ಕೆ?
ಹೋಗ್ಬೇಕಿತ್ತು, ರಾತ್ರಿ ಮಳೆ ಅಲ್ವಾ, ಬೇಡ ಹೊಸಿ ಆರ್ಲಿ ಅಂತಂದ್ರು, ಅದಕ್ಕೆ ನಾನು ಸುಮ್ಮನೆ ಅದೇ. ಏನು ಯೋಚನೆ ಮಾಡ್ತಿದ್ದಿ ನೀನು? ಇನ್ನೂ ಸೀರೆನೇ ಯೋಚನೆ ಮಾಡ್ತಿದ್ದಿ ಹೆಂಗೆ?
ಹ್ಞೂ ಇಲ್ಲ.
ಅದೇನು ಬರೀ ಸೀರೆ ಸೀರೆ ಅಂದು ಚಿನ್ನ ಬೆಳ್ಳಿ ತಗೊಳ್ದಾನೆಯ? ಪಾಟಿ ಗುಡ್ಡೆ ಹಾಕಿದಿ ಏನು ಮಾಡಕ್ಕೆ?
ಅಯ್ಯೋ ಬಿಡು ಆಯ್ತು, ನಿನ್ ಸೀರೆ ಸೀರೆ ಅನ್ಬೇಡ. ಹ್ಞೂ ಬಾ ಆಯ್ತು, ಸಾರು ಕೊಟ್ಟನು.
<laughs> ಸರಿ ಬಾ ಆಯ್ತು. ಊಟ ಮಾಡ್ದವ ನೀನು? ಓ ನಂದಾಯ್ತು, ನಾವು ರಾತ್ರಿ ಚಿಕನ್ ಬಿರಿಯಾನಿ ಮಾಡಿದ್ದು, ಬೆಳಗ್ಗೆನೂ ಅದನ್ನೇ ತಿಂದು. ನಿಮ್ಮ ಮನೇಲಿ ಬಿಡವ, ಬರೀ ಅದಿದು ಮಾಡ್ತಾನೆ ಇರ್ತೀರಿ.
ಬಕ್ಕ ಹಾಕೋ ಸಾರ.